ಹಾಯ್ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಕಾರಿ ಹೆಗ್ಗಡೆಯ ಮಗಳು ಅಂತಕ್ಕಂಥ ಒಂದು ವಿಚಾರದ ಬಗ್ಗೆ ಇವತ್ತು ಮಾತಾಡ್ತಾ ಹೋಗ್ತಾ ಇದ್ದೇವೆ. ಕಾರಿ ಹೆಗ್ಗಡೆಯ ಮಗಳು ಇದನ್ನ ಬರೆದಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಬಿ ಎಂ ಶ್ರೀಕಂಠಯ್ಯ, ಕನ್ನಡದ ಕಣ್ವ ಅಂತಾನೆ ಹೇಳಿ ಇವರನ್ನ ಗುರುತಿಸ್ತೀವಿ. ರಚನೆ ಮಾಡಿರ್ತಕ್ಕಂಥವ್ರು ಬಿ ಎಂ ಶ್ರೀಕಂಠಯ್ಯ, ಕನ್ನಡದ ಕಣ್ವ ಅಂತಾನೆ ಹೇಳಿ ಕರಿತೀವಿ. ಅವರು ಈ ಒಂದು ಕವನವನ್ನ ಅನುವಾದ ಮಾಡಿದ್ದಾರೆ. ಸೊ ಅನುವಾದ ಅನ್ನೋದಕ್ಕಿಂತ ಮುಖ್ಯವಾಗಿ ಏನ್ ಹೇಳ್ಬೋದು ಇದನ್ನ ಅಂತ ಹೇಳಿದ್ರೆ, ಇಂಗ್ಲಿಷಿನಲ್ಲಿ ಬರೆದಿರ್ತಕ್ಕಂಥ ಕಾಂಬೆಲ್ ಕವಿ ಬರೆದಿರ್ತಕ್ಕಂಥ ಲಾರ್ಡ್ ಉಲೆನ್ಸ್ ಡಾಟರ್ ಅನ್ನೋ ಪದ್ಯವನ್ನ ಇವರು ಕನ್ನಡಕ್ಕೆ ಕಾರಿ ಹೆಗ್ಗಡೆಯ ಮಗಳು ಎಂಬುದಾಗಿ ಬದಲಾಯಿಸ್ಕೊಳ್ತಾರೆ, ಅನುವಾದಿಸ್ಕೊಳ್ತಾರೆ. ಸೊ ಆದ್ರೆ ಇದನ್ನ ಓದ್ತಾ ಇದ್ದ ಹಾಗೆ ನಮ್ಗೇನ್ ಅನ್ಸುತ್ತೆ ಇದಂದ್ರೆ, ನಿಜವಾಗಿಯೂ ಕೂಡ ನಮ್ಮ ಹಳ್ಳಿಯಲ್ಲೋ ಅಥವಾ ನಮ್ಮ ಪಕ್ಕದ ಮನೆಯಲ್ಲೋ ಅಥವಾ ನಮ್ಮ ಪಕ್ಕದೂರಲ್ಲೋ ನಡೀತಾ ಇರ್ತಕ್ಕಂಥ ಒಂದು ಘಟನೆನ ಅಥವಾ ನಡೆದೋಗಿರ್ತಕ್ಕಂಥ ಒಂದು ಘಟನೆನೇನೋ ಅನ್ನೋ ರೀತಿನಲ್ಲಿ ಇದನ್ನ ಅವರು ಚಿತ್ರಿಸಿದ್ದ ಹೋಗ್ತಾ ಇದ್ದಾರೆ. ಸೊ ಆದ್ರಿಂದ ಇದು ಪೂರ್ತಿಯಾಗಿ ನಮ್ಮ ಕನ್ನಡ ನಾಡಲ್ಲೇ ನಡೆದಿರ್ತಕ್ಕಂಥ ಒಂದು ಪದ್ಯ ಅಂತಾನೆ ನಾವು ತಿಳ್ಕೊಂಡ್ಬಿಡ್ಬೋದು. ಆ ಮಟ್ಟಕ್ಕೆ ಇದನ್ನ ಅನುವಾದಿಸಿದ್ದಾರೆ ಯಾರು ಅಂತ ಹೇಳಿದ್ರೆ ಬಿ ಎಂ ಶ್ರೀಕಂಠಯ್ಯ ಅವರು. ಸೊ ಹಾಗಾದ್ರೆ ಕವಿತೆಯನ್ನ ನೋಡ್ತಾ ಹೋಗೋಣ. ಏನಾಗಿದೆ ಇಲ್ಲಿ, ಹಲವು ಹಳ್ಳಿಗಳ ಒಡೆಯನಾಗಿರ್ತಕ್ಕಂಥ ಹೆಗ್ಗಡೆ ಅಂದ್ರೆ ಕಾರಿ ಹೆಗ್ಗಡೆ ಅಥವಾ ಒಂದು ಕಣಿವೆ, ಆ ಹೆಗ್ಗಡೆಯ ಮಗಳನ್ನ ಇನ್ನೊಂದು ಊರಿನಲ್ಲಿರ್ತಕ್ಕಂಥ ಗೌಡನ ಮಗ ಅಥವಾ ಗೌಡ ಅವನೇನ್ ಮಾಡಿಯೇನೆ ಪ್ರೀತಿ ಮಾಡಿಯಾರೆ. ಸೊ ಒಬ್ರಿಂದ ಒಬ್ರು ಪ್ರೀತಿ ಮಾಡ್ಕೊಂಡಿರೋದ್ರಿಂದ ಒಂದು ಊರನ್ನ ಬಿಟ್ಟು ಇನ್ನೊಂದು ಊರಿಗೆ ಹೋಗ್ಬೇಕು ಅಂತ ಹೇಳಿ ಹೊರಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಮೂರು ದಿನಗಳ ಕಾಲ ಅವರು ನಡ್ಕೊಂಡು ಬಂದಿದ್ದಾರೆ, ಆ ತಪ್ಪಿಸ್ಕೊಂಡು ಬಂದಿದ್ದಾರೆ. ತಪ್ಪಿಸ್ಕೊಂಡು ಬಂದು ಆ ನದಿ ಅಥವಾ ಹಳಿವೆ ಅಥವಾ ಕಣಿವೆ ಅಥವಾ ಸಮುದ್ರದ ಅಲೆ ಅಂದ್ರೆ ಒಂದು ದಡದಿಂದ ಇನ್ನೊಂದು ದಡಕ್ಕೆ ಸಾಗಿಸ್ತಕ್ಕಂತಹ ನಡುವೆ ಬಂದ್ಬಿಟ್ಟು ಏನ್ ಮಾಡಿದಾರೆ ಅವರು ಬಂದು ಅಲ್ಲಿ ನಿಂತಿದ್ದಾರೆ. ಸೊ ಅವಾಗ ಏನಾಗತ್ತೆ ಅಂತ ಹೇಳಿದ್ರೆ, ಪಡುವ ದಿಬ್ಬದ ಗೌಡನೊಬ್ಬನು ಬಿಡದ ತೊರೆಯನ ಕೂಗಿಕೊಂಡನು, ತಡೆಯದೀಗಲೇ ಗಡುವ ಹಾಯಿಸು ಕೊಡುವೆ ಕೇಳಿದ ಹೊನ್ನನು. ಸೊ ಮೂರ್ ದಿನದಿಂದ ನಡ್ಕೊಂಡ್ ಬಂದ್ಬಿಟ್ಟಿಯಾರಪ್ಪ. ಎಲ್ಲಿಂದ ಅಂತ ಹೇಳಿದ್ರೆ ಈ ಈ ದಕ್ಷಿಣ ಅಥವಾ ಪಡುವ ದಿಬ್ಬದ, ಸೊ ಆ ಕಡೆ ಪಶ್ಚಿಮ ದಿಕ್ಕಿನಲ್ಲಿರ್ತಕ್ಕಂಥ ಒಂದು ಆ ಗುಡ್ಡದ ಮೂಲಕವಾಗಿ ಆ ಗೌಡ ಮತ್ತೆ ಆ ಹುಡುಗಿ ಇಬ್ರು ಕೂಡ ನಡ್ಕೊಂಡು ಬಂದಿದ್ದಾರೆ. ಬಂದಿದ ತಕ್ಷಣ ಅಲ್ಲಿ ಸುತ್ತಮುತ್ತ ನೋಡ್ಬಿಟ್ಟು ಅಲ್ಲಿರ್ತಕ್ಕಂಥ ಅಂಬಿಗನನ್ನ ಕರೆದು, ಸೊ ಕರೆ ಏನ್ ಹೇಳ್ತೀಯಾರೆ, ಈ ತಕ್ಷಣಕ್ಕೆ ಈ ತಕ್ಷಣಕ್ಕೆ ನೀನು ಈ ದಡದಿಂದ ಆ ದಡಕ್ಕೆ ನಮ್ಮನ್ನೇನಾದ್ರೂ ನೀನು ಸೇರಿಸ್ಬಿಟ್ರೆ ನೀನು ಕೇಳಿದಷ್ಟು ಹೊನ್ನು. ಹೊನ್ನು ಅಂತ ಹೇಳಿದ್ರೆ ಚಿನ್ನ ಆಗತ್ತೆ, ಇಲ್ಲ ಅಂತ ಹೇಳಿದ್ರೆ ದುಡ್ಡುನೂ ಆಗತ್ತೆ. ಅಷ್ಟನ್ನು ನಾನು ನಿಮಗೆ ಕೊಟ್ಬಿಡ್ತೀನಿ, ತಕ್ಷಣಕ್ಕೆ ನೀನು ನಮ್ಮನ್ನ ಈ ದಡದಿಂದ ಆ ದಡಕ್ಕೆ ಸೇರಿಸ್ಬೇಕು ಅಂತ ಹೇಳ್ತಾನೆ. ಸೊ ಅದಕ್ಕೆ ಅವನು ಕೇಳಿಸ್ಕೊಂಡಿರ್ತಕ್ಕಂಥ ಅಂಬಿಕ ಏನ್ ಹೇಳ್ತಾನೆ, ಆರು ನೀ ಈ ಕರಗಿ ಮೊರೆಯುವ ನೀರ ಕಾಯಲು ಹಾಯುವರು, ಪಡುವ ದಿಬ್ಬದ ಗೌಡನ ನೀ ಮಡದಿ ಕಾರಿಯ ಕುವರಿಯು.
ಸೊ ಅಂಬಿಗ ನೋಡ್ತಾನೆ. ಅಂಬಿಗ ನೋಡಿದ ತಕ್ಷಣ ಗೌಡನ್ಗೆ ಪ್ರಶ್ನೆ ಪ್ರಶ್ನೆ ರೂಪದಲ್ಲಿ ಕೇಳ್ತಾ ಹೋಗ್ತಾನೆ, ಯಾರು ನೀವು? ಆರ್ಭಟದಿಂದ ಗರ್ಜಿಸ್ತಾ ಇರ್ತಕ್ಕಂಥ ಈ ನದಿಯನ್ನ ನೋಡಿದ್ರು ಕೂಡ ನೀವು ಈ ದಡದಿಂದ ಆ ದಡಕ್ಕೆ ನಮ್ಮನ್ನ ಸೇರಿಸಿ ಅಥವಾ ನಮ್ಮನ್ನ ಬಿಟ್ಬಿಡಿ ಅಂತ ಹೇಳಿ ಕೇಳ್ತಾ ಇದ್ದೀರಲ್ವಾ, ಏನಕ್ಕೆ ಅಂತ ಅಂದ್ಬಿಟ್ಟು ಅಂಬಿಗ ಪ್ರಶ್ನೆ ಮಾಡ್ತಾನೆ. ಆಗ ಇವನು ಆ ಗೌಡ ಏನ್ ಹೇಳ್ತಾನೆ ಅಂತ ಹೇಳಿದ್ರೆ, ಪಶ್ಚಿಮ ದಿಕ್ಕಿನಲ್ಲಿರ್ತಕ್ಕಂಥ ಯಾವುದೋ ಒಂದು ಹಳ್ಳಿಯ ಗೌಡ ನಾನು. ಸೊ ಇವಳು ನನ್ನ ಪಕ್ಕದಲ್ಲಿರ್ತಕ್ಕಂಥವಳು ನನ್ನ ಪ್ರೇಯಸಿ ಅಥವಾ ನನ್ನ ಹೆಂಡತಿ, ಇವಳ ಜೊತೆ ನಾನು ಪಕ್ಕದೂರಿಗೆ ಹೋಗ್ತಾ ಇದ್ದೇನೆ. ಸೊ ಆದ್ರಿಂದ ಈ ತಕ್ಷಣಕ್ಕೆ ನೀನು ನನ್ನನ್ನ ಆ ಒಂದು ದಡಕ್ಕೆ ಸೇರ್ಸೋದಕ್ಕೆ ಸಾಧ್ಯತೆ ಇದೆಯಾ ಅಂತ ಅಂದ್ಬಿಟ್ಟು ಮತ್ತೆ ಅವನು ಕೇಳ್ತಾನೆ. ಸೊ ಹಾಗೆ ಮುಂದುವರೆದು ಆ ಗೌಡ ಹೇಳಕ್ ಹೋಗ್ತಾನೆ. ಏನ್ ಹೇಳ್ತಾನೆ? ಓಡಿ ಬಂದೆವು ಮೂರು ದಿವಸ, ಜಾಡ ಹಿಡಿದು ಹಿಂದೆ ಬಂದರು, ನಮ್ಮ ನೀ ಕಣಿವೆಯಲ್ಲಿ ಕಂಡರೆ ಚಿಮ್ಮಿ ಹರಿಯುವುದು ನೆತ್ತರು. ಅವರಿಬ್ರು ಪ್ರೀತಿ ಮಾಡ್ತಾ ಇದ್ದಾರೆ. ಪ್ರೀತಿ ಮಾಡೋದ್ರ ಜೊತೆಗೆ ಒಬ್ರೊಬ್ಬೊಬ್ರು ಬಿಟ್ಕೊಡಕ್ ಆಗದೆ ಇರ್ತಕ್ಕಂತಹ ಮಟ್ಟದಲ್ಲಿ ಆ ಪ್ರೀತಿ ಇದೆ. ಸೊ ಆದ್ರಿಂದ ಅವ್ರೇನ್ ಮಾಡಿದ್ದಾರೆ, ಹೇಗಾದ್ರೂ ಮಾಡಿ ಇಲ್ಲಿಂದ ಹೋಗ್ಬಿಡ್ಬೇಕು, ಹೇಗಾದ್ರೂ ಮಾಡಿ ನಾವು ಒಂದಾಗಿ ಬಾಳ್ವೆಯನ್ನ ಬಾಳ್ಬೇಕು ಅಂತ ಹೇಳ್ಬಿಟ್ಟು ಮೂರು ದಿವಸಗಳಿಂದ ಆ ಕಣಿವೆಯನ್ನ ಸೇರೋದಕ್ಕೆ ಅವರು ಬರ್ತಾ ಇದ್ದಾರೆ. ಸೊ ಬರೋದ್ರ ಮೂಲಕವಾಗಿ ಇಲ್ಲಿಗೆ ನಾವು ಬಂದಿದ್ದೀವಿ, ಅಕಸ್ಮಾತ್ ನಾವ್ ಏನಾದ್ರೂ ಅವ್ರ ಕೈಗೆ ಸಿಗಾಕೊಂಡ್ಬಿಟ್ರೆ ನಮ್ಮನ್ನ ಸಾವ ನಮಗೆ ಸಾವನ್ನ ಕಾಣಿಸ್ಬಿಡ್ತಾರೆ. ಅದ್ರಲ್ಲೂ ಮುಖ್ಯವಾಗಿ ನನಗೆ ಸಾವನ್ನ ಕಾಣಿಸ್ಬೋದು, ಅಥವಾ ನನ್ನ ದೇಹದ ಮೂಲಕವಾಗಿ ರಕ್ತವನ್ನು ಅವರು ಹರಿಸ್ಬಿಡ್ತಾರೆ. ಸೊ ಆದ್ರಿಂದ ನೀ ಇಲ್ಲಿಂದ ಕರ್ಕೊಂಡು ಹೋಗು ಬೇಗ ಅಂತ ಅನ್ಬಿಟ್ಟು ಅವರು ಕೇಳ್ತಾರೆ. ಮತ್ತೆ ಅತ್ತಿ ಕುದುರೆಯ ತರುಬಿ ಬರುವರು, ಮುತ್ತಿಕೊಂಡರೆನ್ನ ಕೊಲುವರು, ಘೋರ ದುಃಖದ ನಾರಿಯನು ಬಳಿಕ ಆರು ನಗಿಸು ಬಲ್ಲರು. ನೋಡಪ್ಪ, ಅವರು ನಾವು ನಡ್ಕೊಂಡ್ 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 ನಾವು ಬರ್ತಾ ಇದ್ದೀವಿ, ಆದ್ರೆ ಅವ್ರು ನಮ್ಮನ್ನ ಹತ್ ಕುದುರೆ ಮೇಲೆ ಹತ್ಕೊಂಡ್ ಹತ್ಕೊಂಡು ಅವರು ನಮ್ಮನ್ನ ಹಿಂಬಾಲಿಸ್ಕೊಂಡ್ ಬರ್ತಾ ಇದ್ದಾರೆ. ಅಕಸ್ಮಾತ್ ಅವ್ರು ಬಂದು ನಮ್ಮನ್ನೇನಾದ್ರೂ ಮುತ್ಕೊಂಡ್ರೆ ನನ್ನನ್ನ ಸಾಯಿಸ್ತಾರೆ. ಸೊ ನನ್ನನ್ನ ಅವ್ರು ಸಾಯಿಸ್ತಾರೆ ಅಂತ ಹೇಳಿದ್ರೆ ಅಂತ ಅಂದ್ರೆ ನನ್ನ ಸಾವಿನ ಮೂಲಕವಾಗಿ ನನ್ನ ಹೆಣ್ಣಿಗೆ ಉಂಟಾಗಿರ್ತಕ್ಕಂತಹ ಒಂದು ದುಃಖ, ಘೋರವಾಗಿರ್ತಕ್ಕಂಥ ದುಃಖ ಇರತ್ತೆ. ಆ ದುಃಖವನ್ನ ಶಮನ ಮಾಡೋದು ಯಾರು? ಸೊ ಅದೇ ಮೂಲಕವಾಗಿ ನಾನು ತೀರ್ಕೊಂಡು ಹೋಗ್ಬಿಟ್ರೆ ಆ ನನ್ನ ಹೆಣ್ಣಿದಾಳಲ್ಲ, ಆ ಹೆಣ್ಣನ್ನ ಮತ್ತೆ ಜೀವನ ಪೂರ್ತಿಯಾಗಿ ನೋಡ್ಕೊಳ್ತಕ್ಕಂಥವ್ರು ಯಾರು? ಅಥವಾ ಜೀವನ ಪೂರ್ತಿ ಅವಳನ್ನ ಸಂತೋಷದಿಂದ ಸುಖದಿಂದ ನೋಡ್ಕೊಳ್ತಕ್ಕಂಥವ್ನು ಯಾರು? ಸೊ ಆ ಹಿನ್ನೆಲೆಯಲ್ಲೂ ಕೂಡ ನಾನು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೇಕು ನಾನು ಅಂತ ಅವನು ಹೇಳ್ತೀಯಾನೆ. ನೆಕ್ಸ್ಟ್ ಪದ್ಯ. ಇದೆಲ್ಲ ಕೇಳಿದ ಮೇಲೆ ಅವನು ಹೇಳ್ ಹೇಳಕ್ ಹೊರಡ್ತಾನೆ. ಯಾರು? ಅಂಬಿಗ. ಆಗ ಅಂಜದೆ ತೊರೆಯ ನೆಂದನು, ಬೇಗ ಜೀಯ ಓಡ ತರುವೆನು, ಸುಡಲಿ ಹೊನ್ನು ಬೆಡಗಿ ನಿನ್ನೀ ಮಡದಿಗೋಸುಗ ಬರುವೆನು.
ಸೊ ಇಲ್ಲಿ ಅಂಬಿಗ ಆಗ್ಲಿ ಗೌಡ ಆಗ್ಲಿ ಇವರಿಬ್ರು ಪರಿಚಯ ಇಲ್ಲ. ಸೊ ಅವರ ಈ ಗೌಡ ಮತ್ತೆ ಆ ಕಾರಿ ಹೆಗ್ಗಡೆಯ ಮಗಳಿನ ನಡುವೆ ಇರ್ತಕ್ಕಂಥ ಒಂದು ಗಾಢವಾಗಿರ್ತಕ್ಕಂಥ ಪ್ರೀತಿಯನ್ನ ನೋಡಿ ಅಂಬಿಗ ಹೇಳ್ತಾನೆ, ಏನು ಈ ಕಾರಿ ಹೆಗ್ಗಡೆ ಏನಿದ್ದಾರಲ್ಲ, ಸೊ ಅಂಬಿಗ ಈ ಯಾರಿಗೂ ಹೆದರದೊಲೆ, ನಾನು ಈ ತಕ್ಷಣಕ್ಕೆ ಹೋಗಿ ಬೇಗ ಆ ದೋಣಿಯನ್ನ ತೆಗೆದುಕೊಂಡು ಬರ್ತೀನಿ, ಬಂದು ಅದ್ರಲ್ಲಿ ನಿಮ್ಮನ್ನು ಕೂರಿಸ್ಕೊಂಡು ಆ ದಡಕ್ಕೆ ಸೇರಿಸ್ತೀನಿ, ನೀವೇನೂ ಕೊಡೋದು ಬೇಕಾಗಿಲ್ಲ, ನೀವೇನೂ ಕೊಡೋದು ಬೇಕಾಗಿಲ್ಲ, ನನಗೇನೂ ಬೇಡ, ನೀನು ನಿನ್ನ ಸುಂದರ ಮಡದಿಗೋಸ್ಕರ ಇಷ್ಟೊಂದು ಕಷ್ಟವನ್ನ ನಿನ್ ಮೇಲೆ ಅಥವಾ ಸಮಸ್ಯೆಯನ್ನ ನಿನ್ ಮೇಲೆ ಹಾಕೊಳ್ತಾ ಇದ್ರು ಕೂಡ ಅಥವಾ ಸಮಸ್ಯೆ ಬರ್ತಾ ಇದ್ರು ಕೂಡ ನೀನು ಮತ್ತೆ ನಾವು ತುಂಬಾ ಚೆನ್ನಾಗಿ ಬದುಕಬೇಕು, ಅವರನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಹೇಳ್ತೀಯಲ್ಲಪ್ಪ, ಅದಕ್ಕೋಸ್ಕರನಾದ್ರೂ ಆ ಹಡಗನ್ನ ಬೇಗ ತೆಗೆದುಕೊಂಡು ಬಂದು ಈ ದಡದಿಂದ ಮತ್ತೊಂದು ದಡಕ್ಕೆ ನಾನು ಸೇರಿಸ್ತೀನಿ ಅಂತ ಹೇಳಿ ವಾಗ್ದಾನವನ್ನು ಅವನು ಕೊಡ್ತಾನೆ. ನೆಕ್ಸ್ಟ್, ಆದುದಾಗಲಿ ಮುದ್ದಿನ ಅರಗಿಣಿ, ಗಾದ ಗಂಡವ ಕಾದು ಕೊಡುವೆನು, ಕಡಲು ನೊರಗೆಡೆದೆದ್ದು ಕುದಿಯಲಿ ಗಡುವ ಹಾಯಿಸಿ ಬಿಡುವೆನು. ಅಂಬಿಗ ಮತ್ತೆ ಮುಂದುವರೆದು ಹೇಳ್ತಾನೆ ಅವರಿಬ್ಬರ ಗಾಢವಾದ ಪ್ರೇಮಕ್ಕೆ ಅಥವಾ ಗಾಢವಾಗಿರ್ತಕ್ಕಂಥ ಪ್ರೀತಿಯನ್ನ ನೋಡಿ, ಸೊ ನಿನ್ಗಾಗ್ಲಿ ನಿನ್ನ ಮಡದಿಗಾಗ್ಲಿ ಬಂದಿರತಕ್ಕಂತಹ ಕಷ್ಟವನ್ನ ದುಃಖದಿಂದ ಅಥವಾ ಈ ಕಷ್ಟದಿಂದ ಈ ದುಃಖದಿಂದ ನಿಮ್ಮನ್ನ ನಾನು ಪಾರ್ ಮಾಡ್ತೇನೆ. ಈ ನದಿ ಆಗ್ಲಿ ಸಮುದ್ರ ಆಗ್ಲಿ ಇದೆಲ್ಲವನ್ನು, ಅಂದ್ರೆ ಎಷ್ಟೇ ದೊಡ್ಡ ಅಲೆಗಳು ಬರಲಿ, ಇಲ್ಲಿ ನೀರು ಎಷ್ಟೇ ಜೋರಾಗಿ ಕುದ್ದು ಅದರ ಮೂಲಕವಾಗಿ ಎಷ್ಟೇ ದೊಡ್ಡ ಮಟ್ಟದ ಅಲೆಗಳು ಬಂದರೂ ಕೂಡ ನಿಮ್ಮನ್ನ ಈ ದಡದಿಂದ ಆ ದಡಕ್ಕೆ ನಾನು ಸೇರಿಸ್ತೀನಿ, ಇದು ನಾನು ನಿಮಗೆ ಕೊಡ್ತಾ ಇರ್ತಕ್ಕಂತಹ ವಾಗ್ದಾನ ಅಂತ ಹೇಳಿ ಅವನು ಆತ್ಮವಿಶ್ವಾಸದ ಮೂಲಕವಾಗಿ ನಾನು ಆ ದಡವನ್ನ ನಿಮ್ಮನ್ನ ಸೇರಿಸ್ತೀನಿ ಅಂತ ಹೇಳಿ ಅವನು ಹೇಳ್ತಾನೆ. Next para. ತೂರು ಗಾಳಿಗೆ ಕಡಲು ಕುದಿಯಿತು, ನೀರ ದೆವ್ವಗಳು ಅರಚಿಕೊಂಡವು, ಹೆಪ್ಪು ಮೋಡದ ಹುಬ್ಬು ಗಂಟಿಗೆ ಕಪ್ಪಗಾದವು ಮುಖಗಳು. ಸೊ ಇವರಿಬ್ಬರನ್ನ ಆ ದೋಣಿ ಒಳಗಡೆ ಕೂರಿಸ್ಕೊಳ್ತಾನೆ, ಕೂರಿಸ್ಕೊಂಡು ಹೋಗ್ತಾ ಇರ್ತಾನೆ. ಸೊ ಆ ಸಮುದ್ರದ ಮೇಲೆ ಅಥವಾ ನದಿಯ ಮೇಲೆ ಬೀಸ್ತಾ ಇರ್ತಕ್ಕಂಥ ದೊಡ್ಡ ಮಟ್ಟದ ಗಾಳಿ ಏನ್ ಮಾಡ್ತಾ ಇದೆ, ಎತ್ತರ ಎತ್ತರವಾಗಿರ್ತಕ್ಕಂಥ ಅಲೆಗಳು ಎದ್ದೇಳೋ ರೀತಿನಲ್ಲಿ ಆ ಗಾಳಿ ಬೀಸ್ತಾ ಹೋಗ್ತಾ ಇದೆ. ಆ ಬೀಸ್ತಾ ಹೋಗ್ತಾ ಇರ್ತಕ್ಕಂಥ ಅಲೆಯ ಮೂಲಕವಾಗಿ ಸಮುದ್ರವೇ ಕುದಿಯುವಂತಾಗ್ತಾ ಇದೆಯೇನೋ, ಅಥವಾ ಆ ಸಮುದ್ರ ಅಲ್ಲ ಅಥವಾ ನದಿಯ ಕುದಿಯೋ ರೀತಿನಲ್ಲಿ ಆಗ್ತಾ ಇದೆಯೇನೋ, ಅಷ್ಟು ದೊಡ್ಡ ಮಟ್ಟದಲ್ಲಿ ಅದು ಅಲೆಗಳನ್ನ ಎದುರಿಸ್ತಾ ಇದೆ. ಸೊ ಅದರ ಮೂಲಕವಾಗಿ ಹೆಚ್ಚು ಬಿರುಸಿನ ಮಳೆ ಬರಬಹುದೇನೋ ಅನ್ನೋಂಥ ರೀತಿನಲ್ಲೂ ಕಾಣ್ತಾ ಇದೆ. ಅದರೊಂದಿಗೆ ಈ ಮೂರು ಜನರಿಗೆ ಇಲ್ಲಿನ ವಾತಾವರಣದ ಬಗ್ಗೆ ಭಯ ಅನ್ನೋದು ಕಾಣಿಸ್ತಾ ಇಲ್ಲ. ಅಂದ್ರೆ ಆ ನದಿಯಲ್ಲಿ ಏನಾದ್ರೂ ಆಗ್ಲಿ, ಮೇಲ್ಗಡೆಯಿಂದ ಮೋಡನಾದ್ರೂ ಕಟ್ಕೊಳ್ಳಿ, ಮೇಲ್ಗಡೆಯಿಂದನಾದ್ರೂ ಮಳೆನಾದ್ರೂ ಬರ್ಲಿ, ಸೊ ಪೂರ್ತಿ ವಿಸ್ತಾರವಾಗಿರ್ತಕ್ಕಂಥ ಕಪ್ಪು ಮೋಡನಾದ್ರೂ ಕಾಣಿಸ್ಕೊಳ್ಳಿ, ಅದ್ರ ಬಗ್ಗೆ ಅವ್ರು ಯಾವುದಕ್ಕೂ ಯೋಚನೆ ಮಾಡ್ತಾ ಇಲ್ಲ. ಯೋಚನೆ ಮಾಡ್ತಾ ಇರೋದು ಯಾವುದು? ತನ್ನ ತಂದೆ ಬಂದು ಏನಾದ್ರೂ ನಮಗೆ ಮಾಡ್ಬಿಡ್ತಾನ, ಅಷ್ಟರಲ್ಲಿ ನಾವು ಈ ಕಡೆ ತಪ್ಪಿಸ್ಕೊಂಡು ಹೋಗ್ಬೇಕು, ಆ ಭಯ ಇದೆ. ಇಲ್ಲಿ ಬರ್ತಾ ಇರ್ತಕ್ಕಂಥ ದೆವ್ವಗಳ ರೀತಿಯಲ್ಲಿರ್ತಕ್ಕಂತಹ ಅಲೆಗಳಿಗೆ ಅವ್ರು ಯೋಚನೆ ಮಾಡ್ತಾ ಇಲ್ಲ, ಕಡಲಿಗೆ ಯೋಚನೆ ಮಾಡ್ತಾ ಇಲ್ಲ, ಅಥವಾ ಮೋಡಕ್ಕೆ ಅವ್ರು ಯೋಚನೆ ಮಾಡ್ತಾ ಇಲ್ಲ. ಹಿಂದೆ ಬರ್ತಾ ಇರ್ತಕ್ಕಂಥ ತಂದೆಗೋಸ್ಕರ ಯೋಚನೆ ಮಾಡ್ತಾ ಇದ್ದಾರೆ. ನೆಕ್ಸ್ಟ್, ಕೆರಳಿ ಕೆರಳಿ ಗಾಳಿ ಚಚ್ಚಿತು, ಇರುಳು ಕತ್ತಲೆ ಕವಿದು ಮುಚ್ಚಿತು, ಕಣಿವೆ ಇಳಿವರ ಕುದುರೆ ಕತ್ತಿಯ ಖಣಿ ಖಣಿ ಧ್ವನಿ ಕೇಳಿತು. ಸೊ ಅಂಬಿಗ ಏನ್ ಮಾಡ್ತಾನೆ, ಧೋಣಿಯನ್ನ ಮುನ್ನಡೆಸ್ಕೊಂಡು ಮುನ್ನಡೆಸ್ಕೊಂಡು ಗಾಳಿಯಲ್ಲಿ ಸಮಾಧಾನವಾಗಿ ಬೀಸ್ಕೊಂಡು ಹೋಗ್ತಾ ಇದೆ. ಅದ್ರ ಜೊತೆಗೆ ಗಾಳಿ ರೌದ್ರವಾಗಿ ಬೀಸೋದ್ರ ಮೂಲಕವಾಗಿ ಅಲೆಗಳು ಎದ್ದೊಳ್ತಾ ಇದ್ದಾವೆ. ಇಡೀ ವಾತಾವರಣ ಪೂರ್ತಿಯಾಗಿ ಏನಾಯ್ತು, ಕತ್ತಲೆಯಂತೆ ಆವರಿಸ್ಕೊಂಡ್ಬಿಡುತ್ತೆ. ಯಾಕೆ ಕತ್ತಲೆಯಂತೆ ಆವರಿಸ್ಕೊಳ್ಳುತ್ತು ಅಂತ ಹೇಳಿದ್ರೆ ಕಪ್ಪು ಮೋಡ ಅಲ್ಲಿ ಫಾರ್ಮೇಶನ್ ಆಗಿದೆ. ಸೊ ಫಾರ್ಮೇಶನ್ ಆಗಿರೋದ್ರಿಂದ ಅಲ್ಲಿ ಕಪ್ಪು ಅನ್ನೋದು ಎಲ್ಲೆಡೆ ಆಗ್ತಾ ಇದೆ. ಅದ್ರ ಜೊತೆಗೆ ಇವರಲ್ಲೂ ಕೂಡ ಕಪ್ಪು ಅನ್ನೋದು ಒಂದು ಅಜ್ಞಾನದ ಸಂಕೇತವಾಗಿಯೂ ಕೂಡ ಕಾಣ್ತಾ ಹೋಗ್ತಾ ಇರಬಹುದು. ಸೊ ಹಾಗೆ ಕಪ್ಪು ಮೋಡ ಎಲ್ಲ ಕಡೆ ಸುತ್ತಕೊಂಡಿದೆ. ಇದರ ಮೂಲಕವಾಗಿ ಕಾರಿ ಹೆಗ್ಗಡೆ ತನ್ನ ಹಿಂಬಾಲಕರ ಜೊತೆಗೆ ಅವನು ಕುದುರೆ ಜೊತೆಯಲ್ಲಿ ಬರ್ತಾ ಇದ್ದಾನೆ. ಆ ಕುದುರೆ ಬರ್ತಾ ಇರ್ತಕ್ಕಂಥ ಸೌಂಡು ಅವ್ರಿಗೆ ಕೇಳಿಸ್ತಾ ಹೋಗ್ತಾ ಇದೆ. ಇವಾಗ ತಂದೆ ಬರ್ತಾ ಇದ್ದಾನೆ. ಆ ಭಯದಿಂದ ಅವರು ಮತ್ತೆ ಮತ್ತೆ ಮುಂದಕ್ಕೆ ಹೋಗ್ಬೇಕು ಮುಂದಕ್ಕೆ ಹೋಗ್ಬೇಕು ಅಂತ ಅವರು ಯೋಚನೆ ಮಾಡ್ಕೊಂಡು ಹೊರಡ್ತಾ ಇದ್ದಾರೆ. ನೆಕ್ಸ್ಟ್, ಏಳು ಬೇಗೇಳಣ್ಣ ಎಂದಳು, ಹೂಳಿಕೊಳ್ಳಲಿ ನನ್ನ ಕಡಲು, ಮುಳಿದ ಮುಗಿಲ ತಡೆಯಬಲ್ಲೆನು, ಮುಳಿದ ತಂದೆಯ ತಡೆಯೇನು. ಎಷ್ಟು ಚಂದ ಹೇಳ್ತೀಳು ನೋಡಿ. ಇವಾಗ ಅವಳು ಮಾತಾಡ್ತಿದ್ದಾಳೆ. ಗೌಡ ಕಾರಿ ಹೆಗ್ಗಡೆಯ ಮಗಳು ಅಂಬಿಗನಿಗೆ ಹೇಳ್ತಾ ಇದ್ದಾಳೆ, ಬೇಗ ಬೇಗ ಹೇಳಣ್ಣ, ಮುನ್ನಡೆಸು, ಈ ರೌದ್ರಾವತಾರದ ಅಲೆಯಲ್ಲಿ ಸಿಕ್ಕಿ ನಾನು ಸಾಯೋದಕ್ಕೆ ಭಯ ಪಡ್ತಾ ಇಲ್ಲ. ನಾನು ಏನ್ ಬೇಕಾದ್ರೂ ಆಗ್ಲಿ, ಇಲ್ಲಿ ಏನ್ ಬೇಕಾದ್ರೂ ಆಗ್ಲಿ, ಆದರೆ ಕೋಪಿಸ್ಕೊಂಡಿರ್ತಕ್ಕಂಥ ನನ್ನ ತಂದೆ ಹಿಂದೆ ಬಂದಿದೆ. ಆ ಕೋಪಿಸ್ಕೊಂಡಿರ್ತಕ್ಕಂಥ ತಂದೆಯ ಕೋಪವನ್ನ ಶಮನ ಮಾಡೋದಕ್ಕೆ ನನ್ನ ಕೈಯಲ್ಲಾಗೋದಿಲ್ಲ, ಅಥವಾ ಕೋಪವಾದ ಬ ಕೋಪ ಇದೆಯಲ್ಲ, ಕೋಪವನ್ನ ನನ್ನ ಕೈಯಲ್ಲಿ ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಅದರ ಭಯ ನನಗೇನಾಗ್ತಾ ಇದೆ, ಹೆಚ್ಚಿಸ್ತಾ ಹೋಗ್ತಾ ಇದೆ. ಸೊ ಆ ಹೆಚ್ಚಿಸ್ತಾ ಇರೋದ್ರಿಂದ ನೀನು ಬೇಗ ಬೇಗ ನಮ್ಮನ್ನ ಈ ಕಡೆಯಿಂದ ಆ ಕಡೆಗೆ ತೆಗೆದುಕೊಂಡು ಹೋಗ್, ಬೇಗ ಸ ಅಲ್ಲಿಗೆ ನಮ್ಮನ್ನ ಸೇರ್ಸು, ಅಲ್ಲಿಗೆ ನಮ್ಮನ್ನ ಸೇರಿಸ್ಬಿಡು, ಇಲ್ಲ ತಂದೆಯ ಕೋಪಕ್ಕೆ ನಾವು ಒಳಗಾಗ್ಬೇಕಾಗತ್ತೆ, ಅದು ನನಗೆ ಭಯ ಆಗ್ತಾ ಇದೆ, ಆದ್ರಿಂದ ನಮ್ಮನ್ನ ಅಲ್ಲಿಗೆ ಬೇಗ ಸೇರಿಸು ಅಂತ ಅವಳು ಕೇಳ್ತಾ ಇದ್ದಾಳೆ. ನೆಕ್ಸ್ಟ್, ಇತ್ತ ಮೋರೆ ಇಂದ ಕಾಯಿತು, ಅತ್ತ ತೆರೆ ಮೋರೆ ಸುತ್ತಿಕೊಂಡಿತು, ಆಳ ಕೈಯಲ್ಲಿ ತಾಳಬಹುದೇ ಏಳು ಬೀಳಿನ ಕಡಲದು.
ಸೊ ಆ ಕಡೆಯಿಂದ ಅವ್ರ ತಂದೆ ಏನ್ ಮಾಡ್ತಾನೆ, ಕುದುರೆ ಮೇಲೆ ಕೂತ್ಕೊಂಡು ಆ ಕಣಿವೆಗೆ ಇಳಿದು ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕುದುರೆಯ ಧ್ವನಿ ಅಥವಾ ಸೌಂಡ್ ಎಲ್ಲ ಕಡೆ ಆಯ್ತು. ಸೊ ಇವರನ್ನ ನೋಡಿ ಕೂಗ್ಕೊಳ್ತಾ ಇದ್ದ ಕೂಗುತ್ತಿದ್ದ ಕಾರಿ ಹೆಗಡೆ ಧ್ವನಿ ಏನಾಯ್ತು, ಬಾ ಈ ಕಡೆ ಬಾ ಈ ಕಡೆ ಬಾ ಅಂತ ಏನೋ ಕೂಗ್ತಾ ಇರ್ತಾನಲ್ವಾ, ಆ ಧ್ವನಿ ಅನ್ನೋದು ಕಡಿಮೆ ಆಗ್ತಾ ಬರ್ತಾ ಇತ್ತು. ಅಲ್ಲಿ ಸಮುದ್ರದ ಅಥವಾ ನದಿಯ ಅಲೆಯ ಸ ಶಬ್ದ ಅಂತಕ್ಕಂಥದ್ದು ಜಾಸ್ತಿ ಆಯ್ತು. ಸೊ ಅಲೆಗಳ ಶಬ್ದ ಯಾವ ಮಟ್ಟಕ್ಕೆ ದೈತ್ಯಾಕಾರವಾಗಿ ಎದ್ದೊಳ್ತಿರ್ತಕ್ಕಂಥ ಅಲೆಗಳ ಮುಂದೆ ಈ ಕಡೆಯಿಂದ ಕೂಗ್ತಾ ಇರ್ತಕ್ಕಂಥ ತಂದೆಯ ಸೌಂಡ್ ಕೇಳಿಸತ್ತಾ? ಕೇಳಿಸೋದಿಲ್ಲ. ದೈತ್ಯವಾದ ಕಡಲಿನ ಅಲೆಗಳ ಅಂದ್ರೆ ಅಲೆಗಳು ಹೆಚ್ಚಾಗ್ತಾ ಹೋಗ್ತಾ ಇದೆ. ಸೊ ಹೆಚ್ಚಾಗ್ತಾ ಇರೋದ್ರಿಂದ ಅಲ್ಲಿ ನಮ್ಗೆ ಏನು ಕಾಣುತ್ತೆ ಅಂತ ಹೇಳಿದ್ರೆ, ಪ್ರಕೃತಿಯ ಮುಂದೆ ಮನುಷ್ಯ ಅತ್ಯಲ್ಪ ಅನ್ನೋದನ್ನು ನಾವು ಕಾಣಿಸ್ಕೊಳ್ತಾ ಹೋಗ್ಬೋದು. ಸೊ ಹಾಗೆ ಅಲ್ಲಿ ಏನಾಗ್ತಿದೆ, ಅವನ ಧ್ವನಿ ಅನ್ನೋದು ಹಿಂದಕ್ಕೋಯ್ತು, ಅಲೆಗಳ ಧ್ವನಿ ಅನ್ನೋದು ಸುತ್ಕೊಳ್ತು. ಇದರ ಮೂಲಕವಾಗಿ ನಾವು ಎಲ್ಲಿದ್ದೀವಿ, ನಮ್ಗೆ ಏನಾಗ್ತಾ ಇದೆ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ನೆಕ್ಸ್ಟ್, ಅಲೆಗಳ ಅಬ್ಬರದಲ್ಲಿ ಮೀಟಿ ಮುಳುಗುತಿಹರು ಏಳುತಿಹರು, ಕರೆಗೆ ಬಂದ ಕಾರಿ ಹೆಗ್ಗಡೆ ಕರಗಿ ಮುಳಿಸು ಅತ್ತನು. ಅವ್ರು ಮುಂದ್ ಮುಂದಕ್ಕೆ ಹೋದ್ರು ಮುಂದ್ ಮುಂದಕ್ಕೆ ಹೋದ್ರು. ಸೊ ಭಯಂಕರವಾಗಿರ್ತಕ್ಕಂಥ ಅಥವಾ ಸೊಕ್ಕಿನಿಂದ ಕೂಡಿರ್ತಕ್ಕಂಥ ಅಲೆಗಳು ದೋಣಿಯನ್ನ ಇಟ್ಕೊಂಡಿದ್ದಾವು. ಅದು ಮೇಲೆ ಕೆಳಗೆ ಮುಳುಗಿ ಹೇಳ್ತಾ ಇದ್ದೆ ಇರ್ತಕ್ಕಂಥ ಅವರಪ್ಪ ಅಥವಾ ಕಾರಿ ಹೆಗ್ಗಡೆ ದೋಣಿಯ ಸ್ಥಿತಿಯನ್ನ ನೋಡ್ತಾನೆ. ಆ ದೋಣಿಯ ಸ್ಥಿತಿಯನ್ನ ನೋಡ್ಬಿಟ್ಟು ಕೋಪ ಅಂತಕ್ಕಂಥದ್ದು ಏನಿತ್ತಲ್ಲ ಅವನ ಹತ್ರ ಹಂಗೆ ಶಮನ ಆಗೋಯ್ತು. Because ಯಾಕೆ, ನನ್ನ ಮಗಳು ಆ ಕಡೆ ಹೋದ್ರೆ ಒಂದ್ ರೀತಿ ನೆಮ್ಮದಿ ಅವನಿಗೆ. ಸೊ ಅವಳ ಮಗಳಿನ ದೋಣಿ ಏನಿದೆ ಅಲ್ಲ, ಆ ದೋಣಿ ಆ ಕಡೆನೂ ಹೋಗ್ತಾ ಇಲ್ಲ ಈ ಕಡೆನೂ ಹೋಗ್ತಾ ಇಲ್ಲ, ಅಲ್ಲಿ ಮಧ್ಯದಲ್ಲಿ ನಿಂತ್ಕೊಳ್ತಾ ಇದೆ. ಈ ಕಡೆ ದೊಡ್ಡ ದೊಡ್ಡ ಅಲೆಗಳು ಬಂದು ಬೀಳ್ತಾ ಇದಾವೆ. ಸೊ ಇದ್ರ ಮೂಲಕವಾಗಿ ನನ್ನ ಮಗಳೇನಾದ್ರೂ ತೀರ್ಕೊಂಡ್ಬಿಟ್ರೆ ಅಥವಾ ನನ್ನ ಮಗಳೇನಾದ್ರೂ ಸತ್ತೋಗ್ಬಿಟ್ರೆ, ಸೊ ಆ ಒಂದು ಭಯದಲ್ಲಿ ಅವನಿಗೆ ಕೋಪ ಅನ್ನೋದು ಸಡನ್ ಆಗಿ ಕರಗೋಯ್ತು. ಸೊ ಆ ಕಣ್ಣಲ್ಲಿ ಏನಾಯ್ತು, ಇವಾಗ ನೀರು ಅನ್ನೋದು ತನ್ನ ಮಗಳಿನ ಮೂಲಕವಾಗಿ ಇಳಿತಾ ಹೋಗ್ತಾ ಇದೆ. ಅವಳೇನಾದ್ರೂ ಬರ್ಲಿಲ್ಲ ಅಂತ ಹೇಳಿದ್ರೆ ಅವಳು ನೀರಾಗೆ ಹೋಗ್ಬಿಡ್ತಾಳೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ತನ್ನ ತಂದೆಯ ಕೋಪ ಏನಾಗ್ತಾ ಇದೆ, ಶಮನ ಆಗ್ತಾ ಹೋಗ್ತಾ ಇದೆ. ತೊಂಡು ತೊರೆಗಳ ಮುಸುಕಿನಲ್ಲಿ ಕಂಡು ಮಗಳ ಕರಗಿ ಹೋದನು. ಒಂದು ಕೈ ನೀಡಿದಳು ನೆರವಿಗೆ, ಒಂದು ತಬ್ಬಿತು ನಲ್ಲನ. ಆ ಸೊಕ್ಕಿನಿಂದ ಕೂಡಿರ್ತಕ್ಕಂಥ ಅಥವಾ ಭಯಂಕರವಾಗಿರ್ತಕ್ಕಂಥ ಅಲೆಗಳು ದೋಣಿಯನ್ನ ಹಾಗೆ ಬಿಗಿದ ಬಿಟ್ಕೊಂಡ್ಬಿಟ್ಟಿದ್ದಾವು. ಅಲ್ಲಿಂದ ಮುಂದಕ್ಕೆ ಹೋಗೋದಕ್ಕೆ ಅದನ್ನ ಬಿಡ್ತಾ ಇಲ್ಲ. ಮುಂದಕ್ಕೆ ಹೋಗೋದಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ ಏನಾಗತ್ತೆ, ಸೊ ಅಲ್ಲೇ ಓಲಾಡ್ತಾ ಇದೆ. ಒಂದ್ಸಲ ದೊಡ್ಡದಾಗಿರ್ತಕ್ಕಂಥ ಅಲೆಗಳಿಗೆ ಅದು ಬೀಳತ್ತೆ, ಮತ್ತಿನ್ನೊಂದ್ಸಲ ಅಲೆಗಳು ಕೆಳಗಡೆ ಹೋಗ್ತದೆ. ಸೊ ಅದಕ್ಕೆ ತೊಯ್ದಾಟದಲ್ಲಿ ಆ ಏನಿದೆ ಆ ದೋಣಿ ಇದೆ. ಇಂಥ ಸಂದರ್ಭದಲ್ಲಿ ಮಗಳೇನ್ ಮಾಡ್ತಾಳೆ, ಒಂದು ಕೈಯನ್ನ ಈ ಕಡೆಗೆ ತಂದೆಯ ಹತ್ರ ಚಾಚಿದ್ದಾಳೆ, ಇನ್ನೊಂದು ಕೈಯಲ್ಲಿ ತನ್ನ ಇನಿಯ ಅಥವಾ ತನ್ನ ಪ್ರಿಯಕರನನ್ನ ಬಾಚಿ ತಪ್ಪಿದ್ದಾಳೆ. ಸೊ ಇದರ ಮೂಲಕವಾಗಿ ಏನು, ಏನಾದ್ರೂ ನೀನ್ ಬಂದು ನನ್ನನ್ನು ಬದುಕಿಸೋದಾದ್ರೆ ನಮ್ಮಿಬ್ಬರನ್ನು ಬದುಕಿಸು ಅನ್ನೋ ರೀತಿನಲ್ಲಿ ಅವಳು ಆ ಕಡೆಗೆ ಸಹಾಯ ಹಸ್ತವನ್ನು ಚಾಚಿದ್ದಾಳೆ, ಈ ಕಡೆಗೆ ತನ್ನ ಇನಿಯನ ಉಳಿವನ್ನು ಕೂಡ ನೋಡ್ಕೋಬೇಕಲ್ಲ ಅನ್ನೋ ರೀತಿನಲ್ಲಿ ಈ ಒಂದು ಚಿತ್ರಣವನ್ನ ನಾವಿಲ್ಲಿ ನೋಡ್ಬೋದು.
ನೆಕ್ಸ್ಟ್, ಮರಳು ಮರಳು ಮಗಳೇ ಎಂದ ಮೊರೆವ ಕಾಯಲ ಗಂಟಲಿಂದ ಮರೆತೆ ಒಪ್ಪಿದೆ ನಿನ್ನ ನಲ್ಲನ ಮರಳು ಕಂದ ಎಂದರು. ಸೊ ಇಷ್ಟೆಲ್ಲ ಅಲ್ಲಿ ಅಲೆಗಳ ಒಯ್ದಾಟ, ಅದ್ರ ಜೊತೆಗೆ ಆ ಹಡಗು ಏನಿದೆಲ್ಲ ದೋಣಿ, ಅದರ ಒಯ್ದಾಟವೂ ಕೂಡ ನಡೀತಾ ಇದೆ. ಸೊ ತಂದೆಗೆ ಅರಿವಾಗ್ತಾ ಇದೆ ತನ್ನ ಮಗಳು ಈ ಕಡೆಗೆ ಬರಲ್ಲ. ಸೊ ಅವಳು ಮುಂದೆ ನನ್ನ ಕೋಪದಿಂದ ನನ್ನ ಮೇಲಿರ್ತಕ್ಕಂಥ ಭಯದಿಂದ ಅವಳು ಮುಂದ್ ಮುಂದಕ್ಕೆ ಹೋಗ್ತಾಳೇನೋ ಅಂತ ಹೇಳ್ಬಿಟ್ಟು ಆ ಆ ಒಂದು ಹಿನ್ನೆಲೆಯಲ್ಲಿ ಅವ್ರ ತಂದೆ ಏನ್ ಹೇಳ್ತಾನೆ, ಮಗಳೇ ಮುಂದಕ್ಕೆ ಹೋಗ್ಬೇಡ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ ಅಂತ ಹೇಳಿ ಜೋರಾಗಿ ಅವ್ನು ಕೂಗ್ಕೊಳ್ತಾ ಇದ್ದಾನೆ, ನೋವಿನಿಂದ ಕೂಗ್ತಾ ಇದ್ದಾನೆ. ಆದ್ರೆ ಆ ಹುಡುಗಿ ಪ್ರೀತಿಯ ಹುಡುಗನನ್ನು ಒಪ್ಕೊಂಡು ನಿಂತಿದ್ದಾಳೆ. ಅದ್ರ ಜೊತೆಗೆ ಇವನು ಕೂಡ ಹೇಳ್ತಾನೆ, ನೋಡು ನಿನ್ನನ್ನು ಕೂಡ ನಿನ್ನ ಪ್ರಿಯಕರನನ್ನು ಕೂಡ ನಾನು ಒಪ್ಕೊಂಡಿದ್ದೇನೆ, ನೀನು ರಿಟರ್ನ್ ಬಾ ಅಂತ ಹೇಳಿ ಜೋರಾಗಿ ಕೂಗ್ತಾ ಇದ್ದಾನೆ. ಸೊ ಆ ಧ್ವನಿ ಏನಿದೆ ತನ್ನ ಕೋಪವನ್ನ ಅಡಗಿಸ್ಕೊಂಡು ಅವಳ ಪ್ರೀತಿ ಅಂದ್ರೆ ತನ್ನ ಮಗಳ ಪ್ರೀತಿ ಏನಿದೆಯಲ್ಲ, ಆ ಒಪ್ಕೊಂಡಿರ್ತಕ್ಕಂತಹ ಒಂದು ಆರ್ತತೆ ಆ ಒಂದು ಧ್ವನಿಯಲ್ಲಿ ನಾವು ಕಾಣ್ತಾ ಇದ್ದೇವೆ. ಸೊ ಅದಕ್ಕೆ ಅವನೇನ್ ಹೇಳ್ತಾನೆ, ಬಾ ಕಂದ ಬಾ, ರಿಟರ್ನ್ ಬಂದ್ಬಿಡು ಅಂತ ಹೇಳಿ ಅವನು ಕರೀತಾ ಇದ್ದಾನೆ. ಯಾಕೆ? ತನ್ನ ಮಗಳು ಸಾವಿನ ಮನೆಯನ್ನು ಸೇರ್ತಾ ಇದ್ದಾಳೆ, ತನ್ನ ತಾನು ಒಪ್ಪಿರ್ತಕ್ಕಂಥ ಹುಡುಗನ ಜೊತೆ ಸಾವಿನ ಮನೆಯನ್ನ ಸೇರ್ತಾ ಇದ್ದಾಳೆ. ಅದು ಹಾಗದ ಬೇಡ, ನೀನು ಬಾ ಈ ಕಡೆಗೆ ಅಂತ ಹೇಳಿ ತಂದೆ ಆರ್ತಧ್ವನಿಯಿಂದ ಮತ್ತೆ ಅವರನ್ನ ಕರಿತಾ ಇದ್ದಾನೆ. ಮರಳಬಹುದೇ ಹೋಗಬಹುದೇ, ಕರೆಯ ತೆರೆ ಅಪ್ಪಳಿಸಿ ಹೋಯಿತು, ಹೊರಳಿ ಹೋದವು ಮಗಳ ಮೇಲೆ, ಕೊರಗಿನಲ್ಲಿ ಅವನು ಉಳಿದನು. ಸೊ ಭಯಂಕರವಾಗಿರ್ತಕ್ಕಂಥ ಅಲೆಗಳಿಗೆ ಸಿಕ್ಕಿರ್ತಕ್ಕಂಥ ಇವರು ತಂದೆ ಕರೆದ ಇರ್ತಲ್ಲ ಆ ಮಾತನ್ನ ಕೇಳಿಸ್ಕೊಳಕ್ಕ ಕೇಳಿಸ್ಕೊಂಡ ಮೇಲೆ ಅವರು ಮತ್ತೆ ರಿಟರ್ನ್ ಬರ್ಬೋದಾ, ಅಥವಾ ತಂದೆ ನಮ್ಮ ಮೇಲಿನ ಕೋಪಕ್ಕೆ ಈಗ ತಕ್ಷಣಕ್ಕೆ ಏನಾದ್ರು ಆಕ್ಟ್ ಮಾಡ್ಬಿಟ್ಟು ಮತ್ತೆ ಆಮೇಲೆ ನಮ್ಮ ಮೇಲೆ ಏನಾದ್ರು ಆ ಒಂದು ಸೇಡನ್ನ ತೀರಿಸ್ಕೋಬೋದೇನೋ. ಸೊ ಅದೊಂದು ಯೋಚನೆ. ಮತ್ತೆ ಅಲ್ಲಿಂದ ಅವಳು ಆ ಕಡೆ ಹೊರಟೋಗ್ಬೋದು ಆ ದಡಕ್ಕೆ. ಸೊ ಎರಡೂ ಕೂಡ ಸಂದರ್ಭದಲ್ಲಿ ಅವಳ ಒಯ್ದಾಟ ನಡೀತಾ ಇರತ್ತೆ. ಸೊ ಆ ಟೈಮಲ್ಲಿ ಏನಾಗತ್ತೆ, ದೊಡ್ಡ ದೊಡ್ಡ ಅಲೆಗಳು ಎದ್ದು ಅದರ ಮೇಲೆ ಅಂದ್ರೆ ಆ ದೋಣಿಯ ಮೇಲೆ ಅಪ್ಪಳಿಸ್ತವು. ಅಪ್ಪಳಿಸಿದಾಗ ಮಗಳ ಮೇಲೂ ಬಿತ್ತು, ಆ ಪ್ರಿಯಕರನ ಮೇಲೆಯೂ ಕೂಡ ಅದು ಬಿತ್ತು. ಸೊ ಅದ್ರ ಮೂಲಕವಾಗಿ ದೋಣಿ ಮಗುಚಿಕೊಂಡು ಅವರು ಅಲ್ಲಿ ಸಾಯುವ ಮೂಲಕವಾಗಿ ತಮ್ಮ ಅಂತ್ಯವನ್ನ ಕಾಣ್ಕೊಳ್ತಾರೆ. ಅದನ್ನ ನೋಡ್ತಾ ಇರ್ತಕ್ಕಂಥ ತಂದೆ ಅದೇ ಕೊರಗಿನಿಂದ ಅವನಲ್ಲಿ ಕೂತ್ಕೊಳ್ತಾನೆ, ದುಃಖದಿಂದ ಕೂತ್ಕೊಳ್ತಾನೆ. ಸೊ ಇಡೀ ಕವನ ಏನ್ ಹೇಳುತ್ತೆ, ಕಾರಿ ಹೆಗ್ಗಡೆಯ ಮಗಳು ಒಂದು ದುರಂತ ಪ್ರೇಮ ಗೀತೆಯಾಗಿ ನಮ್ಮ ಕಣ್ಣೆದುರುಗಡೆ ಕಾಣ್ತಾ ಹೋಗುತ್ತೆ. ಇದೊಂದು ಸುಖಾಂತ ಪ್ರೇಮ ಗೀತೆ ಅಲ್ಲ, ದುಃಖಾಂತವಾಗಿರ್ತ ಅಥವಾ ದುರಂತವಾಗಿರ್ತಕ್ಕಂಥ ಪ್ರೇಮ ಕಥೆ, because ಅವರಿಬ್ರು ಸಾಯೋದು. ಸೊ ಇಲ್ಲಿ ತಂದೆ ಮತ್ತೆ ಅಂದ್ರೆ ಅಪ್ಪ ಅಮ್ಮ ಮತ್ತೆ ಪ್ರಿಯಕರ ಇವರ ನಡುವೆ ಇರ್ತಕ್ಕಂತಹ ಒಂದು ಆ ಸಂಬಂಧ, ಅಥವಾ ತಂದೆ ತಾಯಿ ಹೆಚ್ಚ ಅಥವಾ ಪ್ರಿಯಕರ ಹೆಚ್ಚ ಅನ್ನೋ ಒಂದು ಆ ಪರಿಸ್ಥಿತಿಯ ಹಿನ್ನೆಲೆಯ ಯೋಚನೆ ಮಾಡೋದಕ್ಕಿಂತ ಮುಖ್ಯವಾಗಿ ಒಂದು ಕ್ಷಣ ಅಪ್ಪ ಅಮ್ಮನ್ನ ಮರೆಸುವಷ್ಟು ಮಟ್ಟಕ್ಕೆ ಆ ಪ್ರೀತಿ ನಮ್ಮನ್ನ ಎತ್ಕೊಂಡು ಹೋಗ್ಬಿಡತ್ತೆ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ನೋಡ್ಬೋದು. ಅದರ ಜೊತೆಗೆ ಪ್ರಕೃತಿಯ ಮುಂದೆ ಮನುಷ್ಯ ಅತ್ಯಲ್ಪ ಅನ್ನೋದನ್ನು ಕೂಡ ಈ ಒಂದು ಕವಿತೆ ನಮಗೆ ತೋರಿಸ್ತಾ ಹೋಗುತ್ತೆ. Thank you.